ಬಿಳ್ಕೊಡುಗೆ ಸಮಾರಂಭ ಕಾರ್ಯಕ್ರಮ ಅದ್ದೂರಿ ಸಂಭ್ರಮ ಯಶಸ್ಸು. ರೋಣೂರು ಗ್ರಾಮ ಪಂಚಾಯಿತಿ ಸಭಾಂಗಣದಲ್ಲಿ ಗೌರವಾನ್ವಿತ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು, ಎಲ್ಲ ಸದಸ್ಯರು ಹಾಗೂ ಜನಸಾಮಾನ್ಯರ ಅಭಿವೃದ್ಧಿಗೆ ಸಹಕರಿಸಿದ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಕೆ ಮಹೇಶ್ ಕುಮಾರ್ ಅವರು, ಕಾರ್ಯದರ್ಶಿ T N Amar Narayana Swamy, D E O Murali, bill collector R N Ganapathi ಹಾಗೂ ಪಂಚಾಯಿತಿಯ ಎಲ್ಲ ಸಿಬ್ಬಂದಿ ವರ್ಗದವರು ಭಾಗವಹಿಸಿ ಗೌರವಾನ್ವಿತ ಚುನಾಯಿತ ಸದಸ್ಯರುಗಳ R Pramilamma, Radhamma, R K Manjunath, Lakshmidevamma, D V Shivanna, Kadirappa, D V Venkataramanappa ಆ, Venkataramanappa Reddy, doctor Kavitha M S madam, K G Obleshappa, Saraswathamma, L V Chetan, Muniyappa, Amaravathamma, N C Anjaneya Reddy, K R Rukminiyamma, S Navya, R T Manjunath, Nagaraj K P ಎಲ್ಲರೂ ಭಾಗವಹಿಸಿ ಪಂಚಾಯತ್ ವತಿಯಿಂದ ಗೌರವ ಬೀಳ್ಕೊಡುಗೆ ಸಮಾರಂಭ ಹಾಗೂ ಊಟದ ವ್ಯವಸ್ಥೆ ಹಮ್ಮಿಕೊಂಡು ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ಸಕ್ರಿಯ ಜನರ ಅಭಿವೃದ್ಧಿಯ ಅಧಿಕಾರಿ ಪಿಡಿಒ ಕೆ ಮಹೇಶ್ ರವರು ಮಾತನಾಡಿ ಪಂಚಾಯಿತಿ ಅಧಿಕಾರ ಅವಧಿಯಲ್ಲಿ ಮಾಡಿರುವ ಕೆಲಸಗಳ ಬಗ್ಗೆ ವಿವರಿಸಿದ್ರು. ಅದೇ ರೀತಿ ಅಧ್ಯಕ್ಷರು ಮಾತನಾಡಿ ಅಭಿವೃದ್ಧಿಗೆ ಸಹಕರಿಸಿದ ಎಲ್ಲ ಅಧಿಕಾರಿಗಳು, ಸಿಬ್ಬಂದಿ ವರ್ಗದವರು, ಜನಸಾಮಾನ್ಯರಿಗೂ ಮತ್ತೊಮ್ಮೆ ಕೃತಜ್ಞತೆಗಳನ್ನು ವ್ಯಕ್ತಪಡಿಸಿದರು.
ಅಧ್ಯಕ್ಷರಾದ್ರು, ಯಾರೇ ಉಪಾಧ್ಯಕ್ಷರಾದ್ರು ಗ್ರಾಮ ಪಂಚಾಯತಿ ಕಟ್ಟಡದ ಒಳಗಡೆ ಬಂದಾಗ ಅವ್ರು ಯಾವುದೇ ರೀತಿಯ ರಾಜಕೀಯವನ್ನು ಮಾಡಿಲ್ಲ. ಮತ್ತೆ ಎಲ್ಲರೂ ಸಹ ಅಣ್ಣ ತಮ್ಮಂದ್ರ ಥರ ಇಲ್ಲಿ ನಡ್ಕೊಂಡು ಹೋಗಿರ್ತಾರೆ. ಆದ್ರಿಂದ ನಾನು ಸಹ ಆ, ಇಲ್ಲಿ ಎರಡು ವರ್ಷ.
ಅದೇ ರೀತಿಯಾಗಿ ಎಲ್ಲ ರೀತಿಗಳಲ್ಲಿ ಸಹಕಾರ ಕೊಟ್ಟಿರ್ತಕ್ಕಂಥ ನಮ್ಮ ಗ್ರಾಮ ಪಂಚಾಯಿತಿಯ ಪಿ ಡಿ ಒ ಆಗಿರ್ಬೋದು, ಅಥವಾ ಇಲ್ಲಿನ ಒಂದು ಸದಸ್ಯ ಇಲ್ಲಿನ ಸದಸ್ಯರಾಗಿರ್ಬೋದು, ಅಥವಾ ಇಲ್ಲಿನ ಸಿಬ್ಬಂದಿ ವರ್ಗದಾಗಿರ್ಬೋದು, ಅವರಿಗೆ ನೀವು ನಾವು ನಮ್ಮ ಅವಧಿ ಮುಕ್ತಾಯವಾಗಿದೆ. ಅದಕ್ಕೋಸ್ಕರವಾಗಿ ಅವರೆಲ್ಲರೂ ಕೂಡ ನಮಗೆ ಸಹಕಾರ ಕೊಟ್ಟಿದ್ದಕ್ಕೋಸ್ಕರವಾಗಿ ಅವರಿಗೆಲ್ಲರೂ ಕೂಡ ನಮ್ಮ ನನ್ನ ಪರವಾಗಿ ವೈಯಕ್ತಿಕವಾಗಿ ಅವರಿಗೆ ನಮ್ಮ ಅಭಿನಂದನೆಗಳನ್ನು ಅರ್ಪಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ತಮ್ಮ ಅಧಿಕಾರ ಅವಧಿನಲ್ಲಿ ಒಂದು ಅಭಿವೃದ್ಧಿ ಕೆಲಸ ಆಗ್ಬೋದು, ಒಂದು ಸ್ವಚ್ಛತೆ ಆಗ್ಬೋದು, ಪ್ರತಿಯೊಂದಕ್ಕೂ ಪಿ ಡಿ ಅವರು ಒಂದು ಹೆಚ್ಚಿನ ಸಹಕಾರ ನೀಡಿ ಒಂದು ಅಭಿವೃದ್ಧಿಗೆ ಶ್ರೇಯಸ್ ನೀಡಿದ್ದಾರೆ.
ಹೌದು, ಪ್ರತಿಯೊಂದರಲ್ಲಿ ಕೂಡ ನಮಗೆ ಸಹಕಾರ ಕೊಟ್ಟು ನಾವು ಯಾವುದೇ ಒಂದು ಕೆಲಸವನ್ನು ಹೇಳಿ ಕೂಡ ಅದೆಲ್ಲವನ್ನು ಕೂಡ ಸುಸೂತ್ರವಾಗಿ ಆ, ನಡೆಸ್ಕೊಟ್ಟಿದ್ದಾರೆ. ಅವ್ರಿಗೂ ಎಲ್ಲರೂ ಕೂಡ ಅದೇ ರೀತಿಯಾಗಿ ನಾವು ಕೂಡ ಅವರಿಗೆ ಒಂದು ಆಭಾರಿಯಾಗಿದ್ದೇವೆ. ಮುಂದೆಯೂ ಕೂಡ ನಾನು ಅದೇ ಒಂದು ಮಾತಾಡುವಾಗ, ಮೀಟಿಂಗಲ್ಲಿ ಮಾತಾಡುವಾಗ ಹೇಳಿದ್ದೀನಿ ಸಾರ್ಗೆ, ಮುಂದೆಯೂ ಕೂಡ ನಮ್ಮ ಆಡಳಿತಾಧಿಕಾರಿ ನೇಮಕ ಆದಮೇಲೆ ಕೂಡ ನಮ್ಮಲ್ಲಿರ್ತಕ್ಕಂಥ, ನಮ್ಮ ಊರುಗಳಲ್ಲಿರ್ತಕ್ಕಂಥ ಅನೇಕ ರೀತಿಯಾಗಿರ್ತಕ್ಕ ಮೂಲಭೂತ ಸೌಕರ್ಯಗಳಿಗೆ ಸಂಬಂಧಪಟ್ಟಂತೆ ಏನೇ ತೊಂದರೆ ಆಗಲಿ ಕೂಡ ನಾವು ಕಾಲ್ ಮಾಡಿದಾಗ, ಒಂದು ಫೋನ್ ಕಾಲ್ ಮುಖಾಂತರ ಕಾಲ್ ಮಾಡಿದಾಗ ಅದಕ್ಕೆ ಸ್ಪಂದಿಸಬೇಕಾಗುತ್ತೆ ಅಂತೇಳಿ ನಾನು ಕೂಡ ಅವರಿಗೆ ಒಂದು ಮನವಿಯನ್ನು ಮಾಡಿದ್ದೇನೆ. ಅದೇ ರೀತಿಯಾಗಿ ಅವರು ಸ್ಪಂದಿಸ್ತಾರೆ ಅಂತೇಳಿ ನನಗೂ ಕೂಡ ಒಂದು ವಿಶ್ವಾಸ ಇದೆ. ಆದರೆ ಅವರು ಯಾಕೆ ಅಂತ ಹೇಳಿದ್ರೆ, ಅವರು ಒಂದು ಅನೇಕ ಈ ಒಂದು ಪಂಚಾಯಿತಿಯ ಒಂದು ಅಭಿವೃದ್ಧಿಯ ಅಭಿವೃದ್ಧಿ ಅಧಿಕಾರಿಗಳ ಕಾರ್ಯವೈಖರಿ ಏನಿದೆ ಅದನ್ನು ಆಳವಾಗಿ ತಿಳ್ಕೊಂಡಿರ್ತಕ್ಕಂಥ ಒಬ್ಬ ಪ್ರತಿಭಾವಂತರಾಗಿದ್ದಾರೆ. ಅದಕ್ಕೋಸ್ಕರವಾಗಿ ಅವರು ಎಲ್ಲವನ್ನು ಕೂಡ ಆಲೋಚನೆ ಮಾಡಿ ಯಾವ್ದು ಸರಿ ಯಾವ್ದು ತಪ್ಪು ಅಂತ ಆಲೋಚನೆ ಮಾಡ್ತಕ್ಕಂಥ ಸಾಮರ್ಥ್ಯ ಅವರಲ್ಲಿದೆ. ಅದಕ್ಕೋಸ್ಕರವಾಗಿ ನಾವು ಅವರನ್ನು ಯಾವುದೇ ಒಂದು ರೀತಿಯಾಗಿರ್ತಕ್ಕಂಥ ಅಭಿವೃದ್ಧಿ ಕಾರ್ಯಗಳಿಗೆ ಅವ್ರಿಗೆ ನಾವು ಕೂಡ ತೊಂದರೆ ಮಾಡಲಿಲ್ಲ. ಅಭಿವೃದ್ಧಿ ಕಾರ್ಯಗಳ ಬಗ್ಗೆ ನಾವು ಯಾವುದೇ ಒಂದು ಯಾರೇ ಒಂದು ಪ್ರತಿಪಕ್ಷದವಾಗಿರ್ಬೋದು ಅಥವಾ ಆಡಳಿತ ವರ್ಗದವರು ಯಾವುದೇ ಒಂದು ಕಾರ್ಯವನ್ನು ಮಾಡಬೇಕಾದ್ರೆ ನಾವು ಸಂಪೂರ್ಣವಾಗಿರ್ತಕ್ಕಂಥ ಒಂದು ಸಹಕಾರವನ್ನು ಕೊಟ್ಟು ಈ ಒಂದು ನಮ್ಮ ಅವಧಿಯಲ್ಲಿ ಈ ರೀತಿಯಾಗಿ ನಡ್ಕೊಂಡು ಬಂದಿದ್ದೇವೆ. ಅದಕ್ಕೆ ನಮ್ಮ ಪರವಾಗಿ ಕೂಡ ಅವರಿಗೆ ನನ್ನ ವೈಯಕ್ತಿಕ ಅಭಿನಂದನೆಗಳನ್ನು ಅರ್ಪಿಸುತ್ತೇನೆ.
ನಮಸ್ಕಾರ. ಈ ದಿನ ರೋಣೂರು ಗ್ರಾಮ ಪಂಚಾಯಿತಿಯ ಎರಡು ಸಾವಿರದ ಇಪ್ಪತ್ತೊಂದು ಎರಡು ಸಾವಿರದ ಇಪ್ಪತ್ತಾರನೇ ಸಾಲಿನ ಗ್ರಾಮ ಪಂಚಾಯಿತಿ ಸದಸ್ಯರ ಏನು ಅವಧಿ ಇತ್ತು, ಅವರ ಒಂದು ಕೊನೆಯ ದಿನ ಇವತ್ತಿಗೆ ಐದು ವರ್ಷ ಆಗುತ್ತೆ. ಆ, ಆದ್ದರಿಂದ ಎಲ್ಲ ಸದಸ್ಯರಿಗೂ ಒಂದು ಬೀಳ್ಕೊಡುಗೆ ಸಮಾರಂಭ ಅಂತ ಗ್ರಾಮ ಪಂಚಾಯಿತಿಯಲ್ಲಿ ಹಮ್ಮಿಕೊಂಡಿದ್ವಿ. ಈ ಒಂದು ಸಭೆಗೆ ಎಲ್ಲ ಸದಸ್ಯರು ಆಗಮಿಸಿ ಈ ಸಭೆಯನ್ನ ಯಶಸ್ವಿ ಮಾಡಿರ್ತಾರೆ. ಏನು ಈ ಅವಧಿಯಲ್ಲಿ ಕಳೆದ ಐದು ವರ್ಷಗಳ ಅವಧಿಯಲ್ಲಿ ಎಲ್ಲ ಗ್ರಾಮ ಪಂಚಾಯಿತಿ ಸದಸ್ಯರು ಪಕ್ಷಭೇದ ಮರೆತು ಎಲ್ಲರೂ ಒಗ್ಗಟ್ಟಾಗಿ ನಮಗೆ ಸಹಕಾರ ಕೊಟ್ಟಿರ್ತಾರೆ. ಅವರ ಸಹಕಾರದಿಂದ ಒಂದು ಸುಸಜ್ಜಿತವಾದ ಒಂದು ಗ್ರಾಮ ಪಂಚಾಯಿತಿ ಕಟ್ಟಡವನ್ನ ನಿರ್ಮಾಣ ಮಾಡಿರ್ತೀವಿ. ಅದೇ ರೀತಿಯಾಗಿ ಸ್ವಚ್ಛ ಸಂಕೀರ್ಣ ಘಟಕ ನಾವು ಈ ಅವಧಿಯಲ್ಲಿ ಮಾಡಿರ್ತೀವಿ.
ನಮಸ್ಕಾರ. ರೋಣೂರು ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷರಾಗಿ ಸುಮಾರು ಎರಡು ವರ್ಷ ಎರಡೂವರೆ ವರ್ಷಗಳ ಕಾಲ ಒಂದು ಉಪಾಧ್ಯಕ್ಷರ ಒಂದು ಹುದ್ದೆಯನ್ನು ಸ್ವೀಕರಿಸಿ ಕಾರ್ಯವನ್ನು ನಿರ್ವಹಿಸಿರುತ್ತೇನೆ. ಈ ಒಂದು ರೋಣೂರು ಗ್ರಾಮ ಪಂಚಾಯಿತಿಯಲ್ಲಿ ನಾವು ಉಪಾಧ್ಯಕ್ಷರಾದ ಮೇಲೆ ಸುಮಾರು ಅಭಿವೃದ್ಧಿ ಕೆಲಸಗಳ ಬಗ್ಗೆ ಒತ್ತು ಕೊಟ್ಟು ನಮ್ಮ ಪಿ ಡಿ ಒ ಆಗಿರ್ತಕ್ಕಂಥ ಮಹೇಶ್ ಸರ್ ಅವರಿಗೆ ಸಂಪೂರ್ಣವಾಗಿರ್ತಕ್ಕಂಥ ಒಂದು ಸಹಕಾರವನ್ನು ಕೊಟ್ಟು ಅನೇಕ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ನಮ್ಮ ರೋಣೂರು ಗ್ರಾಮ ಪಂಚಾಯಿತಿಯಲ್ಲಿ ಅವರು ನಮ್ಮ ಪಿ ಡಿ ಒ ಹೇಳಿದಂಗೆ ನೆನೆಗುದಿಗೆ ಬಿದ್ದಿರ್ತಕ್ಕಂತಹ ಒಂದು ಸಂತೆಯ ಒಂದು ಹರಾಜಾಗಿರ್ಬೋದು, ಅಥವಾ ಅಂಗಡಿಗಳ ಒಂದು ಆಕ್ಷನ್ ಆಗಿರ್ಬೋದು, ಅಥವಾ ಹಳೆಯ ಗ್ರಾಮ ಪಂಚಾಯಿತಿಯ ಒಂದು ಕಟ್ಟಡವನ್ನು ನವೀಕರಣಗೊಳಿಸಿ ಅದನ್ನು ಬಾಡಿಗೆ ಮೂಲಗಳಾಗಿ ಪಂಚಾಯಿತಿಗೆ ಬರ್ತಕ್ಕಂಥ ಆದಾಯವನ್ನು ಹೆಚ್ಚಿರ್ತಕ್ಕಂಥ ಆಗಿರ್ಬೋದು. ಈ ರೀತಿಯಾಗಿ ಹಳ್ಳಿಗಳಲ್ಲಿರ್ತಕ್ಕಂಥ ಅನೇಕ ರೀತಿಯಾಗಿರ್ತಕ್ಕಂಥ ಸ್ವಚ್ಛತೆಯ ಬಗ್ಗೆ ಇರ್ಬೋದು, ಬೀದಿ ದೀಪಗಳ ಬಗ್ಗೆ ಇರ್ಬೋದು, ಅಥವಾ ಚರಂಡಿಗಳ ಒಂದು ರಿಪೇರಿ ಕೆಲಸ ಆಗಿರ್ಬೋದು, ಎನ್ ಆರ್ ಇ ಜಿ ಕೆಲಸಗಳಾಗಿರ್ಬೋದು, ಈ ಎಲ್ಲ ಕೆಲಸ ಕಾರ್ಯಗಳನ್ನು ಕೂಡ ಸುಸೂತ್ರವಾಗಿ ನಡೆಸ್ಕೊಳ್ಳಲು ನಮ್ಮ ಗ್ರಾಮ ಪಂಚಾಯಿತಿಯಲ್ಲಿರ್ತಕ್ಕಂಥ ಎಲ್ಲ ಸದಸ್ಯರು ಕೂಡ ಪಕ್ಷಭೇದವನ್ನು ಮರೆತು ನಾವು ಒಂದೇ ರೀತಿಯಾಗಿರ್ತಕ್ಕಂಥ ಒಂದು ಕುಟುಂಬವನ್ನು ಅಂತ ರೀತಿಯಲ್ಲಿ ಭಾವಿಸಿ ಕುಟುಂಬ ಆಗಿರ್ತಕ್ಕಂಥ ಕೆಲಸವನ್ನು ಮಾಡಿರ್ತಕ್ಕಂಥ ತೃಪ್ತಿ ನಮ್ಮ ಒಂದು ಗ್ರಾಮ ಪಂಚಾಯಿತಿಯಲ್ಲಿ ನಮ್ಮ.
ಈ ಕಮಿಟಿ ಜೊತೆ ಕೆಲಸ ಮಾಡೋದಕ್ಕೆ ಅನುಕೂಲ ಆಯಿತು. ಮತ್ತೆ ಒಳ್ಳೆ ರೀತಿಯಲ್ಲಿ ಅಭಿವೃದ್ಧಿ ಸಹ ನಾವು ಮಾಡಿದ್ದೀವಿ. ಇನ್ನು ಮುಂದೆನೂ ಸಹ ಏನು ನೆಕ್ಸ್ಟು ಗ್ರಾಮ ಪಂಚಾಯತಿ ಚುನಾವಣೆ ಎಲೆಕ್ಷನ್ ಆಗುತ್ತೆ.
ಆ ಎಲೆಕ್ಷನ್ ಆದ್ಮೇಲೆ ಸಹ ಇವರೆಲ್ಲರ ಸಹಕಾರ ಇರ್ತದೆ ಅಂತ ನಾನು ಭಾವಿಸ್ತಾ ಎಲ್ರಿಗೂ ನಮಸ್ಕಾರ ಹೇಳ್ತಾ ನಾನು ನನ್ನ ಮಾತನ್ನು ಮುಗಿಸ್ತೀನಿ.
ಸರ್, ತಮ್ಮಲ್ಲಿ ಒಂದು ಮಾತು, ತಮ್ಮ ಅಧಿಕಾರ ಅವಧಿನಲ್ಲಿ ರೋಣೂರು ಪಂಚಾಯಿತಿ ಎಲ್ಲ ಗ್ರಾಮಗಳ ಅಭಿವೃದ್ಧಿಯ ಒಂದು ಅಧ್ಯಕ್ಷರಾಗ್ಬೋದು, ಉಪಾಧ್ಯಕ್ಷರಾಗ್ಬೋದು, ಸದಸ್ಯರಾಗ್ಬೋದು, ತಮ್ಮ ಒಂದು ಸಹಕಾರ ಯಾವ ರೀತಿ ಇದೆ?
ಸಹಕಾರ ತುಂಬಾ ಚೆನ್ನಾಗಿತ್ತು. ಅದೇ ಹೇಳಿದ್ನಲ್ಲ, ಏನೇ ರಾಜಕಾರಣ ಏನೇ ಇದ್ದಿದ್ರು ಸಹ ಗ್ರಾಮ ಪಂಚಾಯತಿ ಒಳಗಡೆ ಬಂದಾಗ ನಾವು ಮೀಟಿಂಗ್ ಜನರಲ್ ಬಾಡಿ ಮಾಡುವಾಗ ಎಲ್ಲರೂ ನನ್ನ ಮೇಲೆ ವಿಶ್ವಾಸ ಇಟ್ಟು ಎಲ್ಲರೂ ಸಹಕಾರ ಕೊಟ್ಟಿದ್ದಾರೆ. ಆ ರೀತಿಯಲ್ಲಿ ನಾವು ಇವತ್ತು ಹೇಳ್ಬೇಕಂತಂದ್ರೆ ರ್ಯಾಂಕಿಂಗ್ ಅಲ್ಲಿ ಮಾನ್ಯ ಉಪಲೋಕಾಯುಕ್ತರು ಕಳೆದ ಒಂದು ಎರಡು ತಿಂಗಳ ಹಿಂದ್ಗಡೆ ನಮ್ಮ ಗ್ರಾಮ ಪಂಚಾಯತಿಗೆ ದಿಢೀರ್ ಭೇಟಿ ನೀಡಿದ ವೇಳೆಯಲ್ಲಿ ಕೆಲವೊಂದು ಏನು ನಾವು ಲೋಪದೋಷಗಳನ್ನು ತೋರಿಸಿದ್ದಾರೆ. ಅದರ ಬಗ್ಗೆ ನಾವು ಸಭೆಯಲ್ಲಿ ಅನುಮತಿಯನ್ನು ಪಡೆಯಬೇಕಾಗಿತ್ತು. ಸಾಹೇಬ್ರು ಹೇಳ್ದಂಗೆ ಎಲ್ಲವನ್ನು ಟೆಂಡರ್ ಮೂಲಕ ಮಾಡಬೇಕು ಅಂತ ಹೇಳಿದ್ರು. ಅದನ್ನು ನಾನು ಇವತ್ತು ಗ್ರಾಮ ಪಂಚಾಯತಿ ಸಭೆ ಮುಂದೆ ಮಂಡಿಸಿದಾಗ ಚರಂಡಿ ಸ್ವಚ್ಛತೆ ಆಗ್ಬೋದು, ಬೀದಿ ದೀಪಗಳ ನಿರ್ವಹಣೆ ಆಗ್ಬೋದು, ಮತ್ತು ಈ ಪಂಪ್ ಮೋಟಾರ್ ರಿಪೇರಿ ಆಗ್ಬೋದು, ಇದೆಲ್ಲವನ್ನು ಸಹ ಇನ್ನು ಮುಂದೆ ಅಂದರೆ ಮುಂದಿನ ಆರ್ಥಿಕ ವರ್ಷದಿಂದ ಈ ಟೆಂಡರ್ ಮೂಲಕ ಮಾಡಬೇಕು ಅಂತ ಒಂದು ತೀರ್ಮಾನವನ್ನು ನಾವು ಮೊದಲಿಗೆ ತಾಲೂಕಲ್ಲಿ ಮಾನ್ಯ ಉಪಲೋಕಾಯುಕ್ತರ ಒಂದು ಸೂಚನೆ ಆದೇಶದ ಮೇರೆಗೆ ನಾವು ಕ್ರಮ ಕೈಗೊಂಡಿದ್ದೀವಿ. ಇದಕ್ಕೆ ನಮ್ಮೆಲ್ಲ ಸದಸ್ಯರು ಒಕ್ಕರಲಿನಿಂದ ಸರ್ವಾನುಮತದಿಂದ ಅನುಮತಿಯನ್ನು ನೀಡಿರ್ತಾರೆ. ಈ ರೀತಿ ಮಾಡೋದ್ರಿಂದ ಏನಾಗತ್ತೆ ಅಂತಂದ್ರೆ ಏನು ಸಣ್ಣ ಪುಟ್ಟ ಗ್ರಾಮ ಪಂಚಾಯಿತಿಗಳಲ್ಲಿ ಇರ್ತದೆ ಅದನ್ನೆಲ್ಲ ನಾವು ತಡೆಗಟ್ಟಬಹುದು. ಆಮೇಲೆ ಎಲ್ಲ ಪಾರದರ್ಶಕವಾಗಿ ನಾವು ಎಲ್ಲರಿಗೂ ತಿಳಿಯುವಂತೆ ಮಾಡ್ಬೋದು. ಆ ಸಾಹೇಬರು ಬಂದಾಗ ಮುಖ್ಯವಾಗಿ ಅದನ್ನ ನಮಗೆ ಹೇಳಿರ್ತಾರೆ. ಅದನ್ನ ನಮ್ಮ ಇ ಒ ಅವರಾಗ್ಬೋದು, ಸಿ ಒ ಅವರಾಗ್ಬೋದು, ಎಲ್ಲರೂ ಸಹ ಈ ರೀತಿ ಮಾಡಿ ಮಾದರಿ ಆಗ್ಬೇಕು ಶ್ರೀನಿವಾಸಪುರ ತಾಲೂಕು ಅಂತ ಹೇಳಿದ್ರ ಮೇರೆಗೆ ಮೊದಲಿಗೆ ನಾವು ಆ ದಿಟ್ಟ ಹೆಜ್ಜೆಯನ್ನ ನಮ್ಮ ಪಂಚಾಯಿತಿಯಲ್ಲಿ ನಾವು ಕೈಗೊಂಡಿದ್ದೀವಿ. ಇವತ್ತು ಅದು ರೆಸಲ್ಯೂಷನ್ ಆಗಿದೆ, ಎಲ್ಲಾ ಸದಸ್ಯರು ಅದಕ್ಕೆ ಸಹಕಾರ ಕೊಟ್ಟಿದ್ದಾರೆ.
ಮುಂಬರುವ ದಿನಗಳಲ್ಲಿ ಪ್ರತಿಯೊಂದು ವರ್ಕು ಟೆಂಡರ್ ಮುಖಾಂತರನೇ ಫಾರ್ವರ್ಡ್ ಮಾಡೋಣ.
ಹೌದು, ಈ ಟೆಂಡರ್ ಮುಖಾಂತರ ಅದು ಇದಾಗತ್ತೆ.
Thank you
ನಾವು ಬರ್ತಾ ಇದೀವಿ ತಾಲೂಕಲ್ಲಿ ನರೇಗಾದಲ್ಲಿ ನಂಬರ್ ಒನ್ ಇದೀವಿ. ರೋಣೂರು ಗ್ರಾಮ ಪಂಚಾಯಿತಿ ನಂಬರ್ ಒನ್ ಇನ್ ನರೇಗಾ. ಆಮೇಲೆ ಆ ಪಂಚತಂತ್ರ ರ್ಯಾಂಕಿಂಗ್ ಅಲ್ಲಿ ನಾವು ಮೊದಲು ಇಲ್ಲ ಎರಡನೇ ಸ್ಥಾನದಲ್ಲೇ ಬರ್ತಾ ಇದೀವಿ. ಜಿಲ್ಲೆಯಲ್ಲಿ ಕೂಡ ನಾವು ಟಾಪ್ ಟೆನ್ ಅಲ್ಲಿ ಬರ್ತಾ ಇದೀವಿ ಅಂತ ಹೇಳೋದಕ್ಕೆ ನಾನು ಸಂತಸ ವ್ಯಕ್ತಪಡಿಸ್ತೀನಿ. ಇದಕ್ಕೆಲ್ಲ ಕಾರಣ ನಮ್ಮ ಸದಸ್ಯರು ಏನೋ ಒಂದು ಒಗ್ಗಟ್ಟೇ ಕಾರಣ.
sir.
ಇನ್ನೊಂದು, ಈ ದಿನ ತಮ್ಮ ಪಂಚಾಯತಿಯಲ್ಲಿ ಒಂದು ಅಧ್ಯಕ್ಷರು, ಉಪಾಧ್ಯಕ್ಷ, ಸದಸ್ಯರ ಬೀಳ್ಕೊಡುಗೆ ಸಮಾರಂಭ ಮುಕ್ತಾಯ ಮಾಡಿದಾರಲ್ಲ, ತಮ್ಮ ಒಂದು ಅಭಿವೃದ್ಧಿಗೆ ಯಾವ ರೀತಿ ಈಗಾಗಲೇ ಮಾಡ್ಕೊಂಡು ಬಂದಿದ್ರು, ಇನ್ನೂ ಮುಂದಿನ ದಿನಗಳಲ್ಲಿ ಅಧಿಕಾರ ಎಲೆಕ್ಷನ್ ಬರೋವರೆಗೂ ಇದೇ ರೀತಿ ಮಾಡ್ತೀರಾ ಅಂತ?
ಇಲ್ಲ, ನಾವು ಸದಸ್ಯರ ಅವರ ಅಧಿಕಾರಾವಧಿ ಮುಗ್ದಿದೆ ಅಂತಂದ್ರೆ ಅದು ಕಾನೂನಾತ್ಮಕವಾಗಿ ಐದು ವರ್ಷ ಆದ್ಮೇಲೆ ಮುಗಿಲೇಬೇಕು. ಈಗ ಆಡಳಿತಾಧಿಕಾರಿಗಳು ಪಂಚಾಯತಿಗೆ ನೇಮಕ ಆಗ್ತಾರೆ. ನಾವು ಗ್ರಾಮದಲ್ಲಿ ಏನು ಸದಸ್ಯರು ಇರ್ತಾರೆ, ಅವರ ಒಂದು ಸಹಕಾರ ತಗೊಂಡೇ ನಾವು ಮಾಡ್ಬೇಕಾಗತ್ತೆ. ನಾವು ಅಧಿಕಾರಿಗಳು ಏನೇ ಮಾಡ್ಬೇಕಂತಂದ್ರು ಗ್ರಾಮಸ್ಥರು, ಸಾರ್ವಜನಿಕರು ಮತ್ತೆ ಸದಸ್ಯರುಗಳು ಏನ್ ಮಾಜಿ ಆದ್ರೂ ಸಹ ಆ ಗ್ರಾಮದಲ್ಲಿ ನಾವೇನಾದ್ರೂ ಮಾಡ್ಬೇಕು ಅಂತಂದ್ರೆ ಸಿಬ್ಬಂದಿ ನಾವು ಅವ್ರ ಸಹಕಾರ ಇದ್ರೇನೆ ಮಾಡಕ್ಕಾಗೋದು, ಇಲ್ಲಾಂತಂದ್ರೆ ಮಾಡಕ್ಕಾಗಲ್ಲ. ಅವ್ರ ಸಹಕಾರ ಬೇಕೇ ಬೇಕು ಅಂತ ನಾನು ಹೇಳಿದೀನಿ, ಬಯಸಿದ್ದೀನಿ.